SION kannada ವೀಕ್ಷಕರೇ, ಇವತ್ತಿನ ಒಂದು ನೇರ ಪ್ರಸಾರದ ವಿಶ್ಲೇಷಣೆಗೆ ಸ್ವಾಗತ. ಇವತ್ತು ನಿಮ್ಮ ಮುಂದೆ ನಾನು ತರ್ತಾ ಇರ್ತಕ್ಕಂಥ ವಿಶ್ಲೇಷಣೆ ಬಹಳ ದಿನಗಳಿಂದ ಚರ್ಚೆ ಆಗ್ತಾ ಇರ್ತಕ್ಕಂಥ ವಿಷಯ, ಚುನಾವಣಾ ಆಯೋಗ ನಡೆಸ್ತಾ ಇರ್ತಕ್ಕಂಥ ವಿಶೇಷ ಅಭಿಯಾನ, ಅಂದ್ರೆ ಸ್ಪೆಷಲ್ ಇಂಟೆನ್ಸಿವ್ ರಿವಿಷನ್, ವಿಶೇಷ ತೀವ್ರಗತಿಯ ಒಂದು ಪ ಒಂದು ಪುನರ್ ಪುನರ್ ಪರಿಶೀಲನೆ ಏನ್ ಮಾಡ್ತಾ ಇದೆ. ಸೊ ಇದು ಹೊಸ ಪಟ್ಟಿ ಅಂತಲೇ ಹೇಳ್ಬೋದು. ಆ ಪಟ್ಟಿಯನ್ನ ಕುರಿತಂತೆ ಎದ್ದಿರ್ತಕ್ಕಂಥ ಚರ್ಚೆ ಮತ್ತು ಸುಪ್ರೀಂ ಕೋರ್ಟ್ ಹೇಳಿದ್ದು. ಆ ಸುಪ್ರೀಂ ಕೋರ್ಟ್ ಹೇಳಿದ್ದನ್ನ ಗೋಧಿ ಮೀಡಿಯಾಗಳು, ಗೋಧಿ ಪತ್ರಕರ್ತರು ಮತ್ತು ಗೋಧಿ ಯೂಟ್ಯೂಬರ್ಗಳು ಯಾವ ಮಟ್ಟಕ್ಕೆ ಅದನ್ನ ಆ ಮಾಡಿದ್ರು ಅಂದ್ರೆ, ಸುಪ್ರೀಂ ಕೋರ್ಟ್ ಹೇಳಿದ್ದನ್ನೇ ಅದನ್ನ ಪ್ರತಿಯೊಂದನ್ನು ತಿರುಚಿ ತಮಗ್ ಬೇಕಾದ ರೀತಿಯಲ್ಲಿ ಹೇಳಿದ್ರು. ಆದ್ರೆ ಯಾರು ಏನೇ ಹೇಳಿದ್ರು ಸುಪ್ರೀಂ ಕೋರ್ಟ್ ತೀರ್ಪು ಕೊಟ್ಟಿರ್ತಕ್ಕಂಥದ್ದೇ ಅದೇನು ಬದಲಾಗಿಲ್ಲ. ತೀರ್ಪು ಅಂತ ಅಂದ್ರೆ ಅದೇನು ಫೈನಲ್ ತೀರ್ಪಲ್ಲ, ಒಂದ್ ರೀತಿ ಮಧ್ಯಂತರ ಆಜ್ಞೆ ಅಂತ ಹೇಳ್ಬೋದು. ಸೊ ಈ ಮಧ್ಯಂತರ ಆಜ್ಞೆ ಅದೇನು ಯಾರು ಬದಲಾಯಿಸಕ್ ಸಾಧ್ಯವಿಲ್ಲ. ಈ ತೀರ್ಪನ್ನ ಕೊಡೋ ಸಂದರ್ಭದಲ್ಲಿ ನಾನು ಅದನ್ನ ಸ್ಪಷ್ಟವಾಗಿ ನಿಮ್ಗೆ ಅದನ್ನ ಆ ಪ್ರತಿಯ ಸುಪ್ರೀಂ ಕೋರ್ಟ್ನ ನಡಾವಳಿಯನ್ನ ಲೈವ್ ಅನ್ನ ನೋಡ್ತಾನೆ ನಾನು ನಿಮ್ಗೆ ಹೇಳಿದ್ದೀನಿ, ಹೇಳಿದ್ದೆ ಹೇಳಿದ್ದೆ ಮತ್ತು ಇನ್ನು ಇನ್ನೂ ಒಂದ್ಸಲ ಅದನ್ನ ಹೇಳುವಂತ ಅವಶ್ಯಕತೆ ಈಗ ಬಂದಿದೆ. ಯಾಕೆಂದ್ರೆ ಸುಪ್ರೀಂ ಕೋರ್ಟ್ ಸುಪ್ರೀಂ ಕೋರ್ಟ್ನ ಏನು ಮಧ್ಯಂತರ ಆಜ್ಞೆ ಏನಿದೆ, ಇದು ವಿರೋಧ ಪಕ್ಷಗಳಿಗೆ ಸೋಲಾಗಿದೆ, ಬಿಜೆಪಿಗೆ ಮತ್ತು ಚುನಾವಣಾ ಆಯೋಗಕ್ಕೆ ಗೆಲುವಾಗಿದೆ ಅನ್ನೋ ರೀತಿಯಲ್ಲಿ ಬಿಂಬಿಸಿದ್ರು. ಆದ್ರೆ ಆ ರೀತಿಯ ಯಾವುದೇ ಗೆಲುವು ಯಾರಿಗೂ ಸಿಕ್ಕಿಲ್ಲ, ಸೋಲು ಯಾರಿಗೂ ಆಗಿಲ್ಲ. ಇಲ್ಲ, ಮುಖ್ಯವಾಗಿ ಗಮನಿಸಬೇಕಾದದ್ದು ಸುಪ್ರೀಂ ಕೋರ್ಟ್ನ ಈ ಒಂದು ಜಡ್ಜ್ಮೆಂಟ್ನ್ನೇ ಈ ತಿದ್ದು ತಿದ್ದತಕ್ಕಂತ ಇಂತಹ ದ್ರೋಹಿ ಮೀಡಿಯಾಗಳು, ದ್ರೋಹಿ ಪತ್ರಕರ್ತರು ಮತ್ತು ದ್ರೋಹಿ ಬಿಜೆಪಿಗಳು, ಇವ್ರಿಗೆ ಯಾವ ನಾಚಿಕೆ, ಮಾನ, ಮರ್ಯಾದೆ ಏನೂ ಇಲ್ಲದೆ ಅವರು ತಮ್ಗೆ ಇಷ್ಟ ಬಂದಂಗೆ ಹೇಳ್ತಾ ಇರ್ತಾರೆ, ಅದನ್ನೇ ಇವರು ತೋರಿಸ್ತಾ ಇರ್ತಾರೆ ಮತ್ತು ಜನ ಕೂಡ ಅದನ್ನ ನಮ್ ನಂಬೋ ಹಾಗೆ ಮಾಡ್ತಾರೆ. ಆದ್ರೆ ನಂಬೋ ಎಲ್ಲರೂ ನಂಬೋದಿಲ್ಲ, ಎಲ್ಲರಿಗೂ ಚೆನ್ನಾಗಿ ಬಹಳ ಚೆನ್ನಾಗಿ ಅರ್ಥ ಆಗಿದೆ ಈಗ. ಮತ್ತು ಜನ ಜನಸಾಮಾನ್ಯರೇ ಹೇಳ್ತಾರೆ, ನಮ್ ಬರ್ತ್ ಸರ್ಟಿಫಿಕೇಟ್, ನಾವು ಹುಟ್ಟಿದ್ದ ಜಾಗದಲ್ಲಿ ನಮ್ಮ ಬರ್ತ್ ಸರ್ಟಿಫಿಕೇಟ್ ತರ ತರಕ್ಕೆ ಆಗದೆ ಇರತಕ್ಕಂಥ ಸ್ಥಿತಿ ಈಗಿರ್ಬೇಕಾದ್ರೆ ನಮ್ಮ ಅಪ್ಪಂದು, ನಮ್ಮ ಅವ್ವಂದು, ನಮ್ಮ ತಾತಂದು ಹೆಂಗ್ ತರಕ್ ಸಾಧ್ಯ ಅನ್ನೋ ಪ್ರಶ್ನೆಯನ್ನ ಜನ ಕೇಳಕ್ ಶುರು ಮಾಡಿದ್ರು. ಮತ್ತು ಈಗಾಗಲೇ ನಾವು ನಮ್ಮ ಚಾನಲ್ ಹಾಕಿದೀವಿ, ಅಜಿತ್ ಅಂಜುಮ್ ಅಜಿತ್ ಅಂಜುಮ್ ಅನ್ನೋ ಪತ್ರಕರ್ತ, ಉತ್ತರ ಪ್ರದೇಶದ ಉತ್ತರ ಭಾರತದ ಪತ್ರಕರ್ತ, ಹಿರಿಯ ಪತ್ರಕರ್ತ ಅವರು ಅಜಿತ್ ಅಂಜುಮ್ ಅವರು ಈ ಎಸ್ ಐ ಆರ್ ಅಂದ್ರೆ ಸ್ಪೆಷಲ್ ಇಂಟೆನ್ಸಿವ್ ರಿವಿಷನ್ ಮಾಡ್ತಕ್ಕಂಥ ಸೆಂಟರ್ಗಳಿಗೆ ಭೇಟಿ ಕೊಟ್ಟು ಬಿ ಎಲ್ ಒ ಏನ್ ಕೆಲಸ ಮಾಡ್ತಾರೆ ಅಂತ ಹೇಳಿ ಒಂದು ರಿಯಾಲಿಟಿ ಚೆಕ್ ಮಾಡಿದ್ದಾರೆ. ಆ ವಿಡಿಯೋ ನಮ್ಮ ಚಾನಲ್ ಹಾಕಿದ್ವಿ, ನೋಡ್ಬೋದು. ಅಲ್ಲೇನು ಹೇಳ್ತಾರೆ ಅಂದ್ರೆ ಅವರು, ಸುಮ್ನೆ ಹೆಸರುಗಳು ಬರ್ಕೊಂಡೋಗಿದ್ದಾರೆ, ಯಾವ್ದೋ ಸೊ ಅಂತ ಅಲ್ಲ ಇಂತ ಅಲ್ಲ ಅಲ್ಲಿ ಸುಮ್ನೆ ಹೆಸರುಗಳು ಬರ್ಕೊಂಡಿದ್ದಾರೆ. ಯಾವ್ದ್ರಲ್ಲೂ ಸೈನ್ ಇಲ್ಲ, ತಂದೆ ತಾಯಿಗಳ ಹೆಸರಿಲ್ಲ, ಏನೂ ಇಲ್ಲ. ಫಾರಂಗಳನ್ನ ತುಂಬಿ ತುಂಬಿ ನಾವು ಎಂಬತ್ತು ಪರ್ಸೆಂಟ್ ಫಾರಂ ತಗೊಂಡಿದ್ದೀವಿ, ತೊಂಬತ್ತು ಪರ್ಸೆಂಟ್ ಫಾರಂ ರಿಸೀವ್ ಮಾಡ್ಕೊಂಡಿದ್ವಿ, ಹಂಡ್ರೆಡ್ ಪರ್ಸೆಂಟ್ ರಿಸೀವ್ ಮಾಡ್ಕೊಂಡಿದೀವಿ ಅಂತೇಳಿ ಸುಪ್ರೀಂ ಕೋರ್ಟ್ ಹೇಳ್ಬೇಕಷ್ಟೇ ಇವರು. ಆದ್ರೆ ಆ ಫಾರಂಗಳಲ್ಲಿ ಯಾವುದೇ ಮಾಹಿತಿ ಇಲ್ಲ, ಸೈನ್ ಹಾಕಿಲ್ಲ, ಸೈನ್ ಹಾಕಿಲ್ಲ. ಬಿಹಾರದಲ್ಲಿ ಹಂಗಾರೆ ಎಂಬತ್ ಪರ್ಸೆಂಟ್ ಜನ ಸಾಕ್ಷರತೆ ಇದೆಯಾ? ಯಾರನ್ನ ಇವರು ಮೂರ್ಖರನ್ನಾಗಿ ಮಾಡ್ತಾ ಇದಾರೆ? ಯಾರ ಯಾರ ಕಿವಿಗೆ ದಾಸವಾಳದ ಹೂ ಸಿಗಿಸ್ತಾ ಇದಾರೆ ಇವರು? ಹಾ ಯಾವ ಯಾವ ದಡದಳಿ ದಾಸಯ್ಯನ್ನಾಗಿ ಇವರು ಇವ್ರು ಮಾಡ್ತಾ ಇದಾರೆ ಇವರು? ಅಂದ್ರೆ ಬಹಳ ಸ್ಪಷ್ಟವಾಗಿದೆ, ಚುನಾವಣಾ ಆಯೋಗ ಬಹಳ ಹಗಲು ಹಗಲು ದರೋಡೆ ಮೋಸವನ್ನ ಮಾಡ್ತಾ ಇದೆ, ಮತಗಳ ಪ್ರಯ ಕದಿಯೋ ಪ್ರಯತ್ನ ಮಾಡ್ತಾ ಇದೆ. ಇದನ್ನ ಸುಪ್ರೀಂ ಕೋರ್ಟ್ ನೋಡ್ತಾ ಇದೆ. ಮತ್ತು ಸುಪ್ರೀಂ ಕೋರ್ಟ್ ಪದೇ ಪದೇ ಹೇಳಿದೆ ಚುನಾವಣಾ ಆಯೋಗಕ್ಕೆ, ನಿಮ್ಮ ಎಸ್ ಐ ಆರ್ಗೆ, ಸ್ಪೆಷಲ್ ಇಂಟೆನ್ಸಿವ್ ರಿವಿಷನ್ಗೆ ಯಾರು ತಡೆ ಹಾಕ್ತಾ ಇಲ್ಲ. ಇವತ್ತು ಈ ಸ್ಪೆಷಲ್ ಇಂಟೆನ್ಸಿವ್ ರಿವಿಷನ್ ಬಗ್ಗೆ ಪತ್ರಿಕಾಗೋಷ್ಠಿಯನ್ನ ಮಾಡಿ ಪತ್ರಿಕಾಗೋಷ್ಠಿಯನ್ನ ಮಾಡಿ ಅಭಿಷೇಕ್ ಮನು ಸಿಂಘ್ವಿ ಇವತ್ತು ಒಂದು ಮಾಹಿತಿಗಳನ್ನ ಕೊಟ್ಟರು. ಏನ್ ಮಾಹಿತಿಗಳು ಅಂತಂದ್ರೆ, ಗೋಧಿ ಮೀಡಿಯಾಗಳು ಮತ್ತು ಗೋಧಿ ಪತ್ರಕರ್ತರು ಹೇಳ್ತಾ ಇರ್ತಕ್ಕಂಥ ಸುಳ್ಳು. ಆದ್ರೆ ಹೇಳಿ ಅವರು ಸುಪ್ರೀಂ ಕೋರ್ಟ್ನ ಆರ್ಡರ್ ಕಾಪಿಯನ್ನೇ ಓದಿ ಹೇಳಿದ್ರು. ಮತ್ತು ನಾ ನಾವೇನ್ ಹೇಳಿದ್ದು ಅದನ್ನೇ ಅವ್ರು ಹೇಳಿದ್ರು. ಇಲ್ಲಿ ಬಹಳ ಸ್ಪಷ್ಟವಾಗಿ ಸುಪ್ರೀಂ ಕೋರ್ಟ್ ಅಲ್ಲಿ ಹೇಳ ತೀರ್ಪಿನಲ್ಲಿ ಹೇಳಿದ, ಇದು ಅತ್ಯಂತ ಗಂಭೀರವಾದ ವಿಷಯ, ಅತ್ಯಂತ ಜರೂರಾದ ವಿಷಯ, ಹಾಗಾಗಿ ನಾವು ಈ ವಿಚಾರವನ್ನ ಕೈಗೆತ್ಕೊಂಡಿದ್ದೀವಿ ಅಂತ ಹೇಳ್ತಾರೆ. ನಂಬರ್ ಒನ್. ನಂಬರ್ ಟು, ಚುನಾವಣಾ ಆಯೋಗ ಚುನಾವಣಾ ಆಯೋಗಕ್ಕೆ ಸಿಟಿಜನ್ಶಿಪ್ ನಿರ್ಧಾರ ಮಾಡೋ ಅಧಿಕಾರ ಇಲ್ಲ. ಆಧಾರ್ ಕಾರ್ಡ್ ಸಿಟಿಜನ್ಶಿಪ್ ಕಾರ್ಡ್ ಅಲ್ಲ. ಆಧಾರ್ ಕಾರ್ಡ್ ಕೇವಲ ಐಡೆಂಟಿಟಿ ಕಾರ್ಡ್. ಹೇಗೆ ಅಂತಂದ್ರೆ, ಜಾತಿ ಪ್ರಮಾಣ ಪತ್ರ, ಆದಾಯ ಪ್ರಮಾಣ ಪತ್ರ, ವಾಸಸ್ಥಳ ದೃಢೀಕರಣ ಪತ್ರ, ಇವೆಲ್ಲ ಪತ್ರಗಳು ತಗೋಬೇಕು ಅಂತಂದ್ರೆ ನೀವು ಪಾಸ್ಪೋರ್ಟ್ ತಗೊಳ್ಬೇಕು ಅಂತಂದ್ರೆ ನೀವು ಆಧಾರ್ ಕೊಡಬೇಕು. ಯಾವುದೇ ನೀವು ದಾಖಲಾ ಬ್ಯಾಂಕ್ ಅಕೌಂಟ್ಗೆ ನೀವು ನಿಮ್ಮ ಅಕೌಂಟ್ ಬ್ಯಾಂಕ್ ಅಕೌಂಟ್ ನಿಮ್ಗೆ K Y C, know your customer, ಆ ಕೆ ವೈ ಸಿ ಅನ್ನ ಕೊಟ್ಟು ಆಧಾರ್ ಕೊಟ್ಟು ಮಾಡಿಸದೇ ಇದ್ರೆ ನಿಮ್ಮ ಅಕೌಂಟ್ ಸೀಸ್ ಆಗುತ್ತೆ. ಮತ್ತು ನಿಮ್ಮ ಅಕೌಂಟ್ ನ ಸೀಸ್ ಆದ್ಮೇಲೆ ಅದು ಮತ್ತೆ ನೀವು ಅದನ್ನ ರೀಆಕ್ಟಿವೇಟ್ ಮಾಡಿಸ್ಬೇಕಾಗುತ್ತೆ. ನೀವು ನಿಮ್ದೇ ಅಕೌಂಟ್ ಪ್ರೂವ್ ಮಾಡ್ಬೇಕು. ಸೊ ಇದಕ್ಕೆ ಹಂಗಾಗ್ಬಾರ್ದು ಅಂದ್ರೆ ಅವ್ರಿಗೆ ಆಧಾರ್ ಆಧಾರ್ ಕಾರ್ಡ್ ಕೊಡ್ಬೇಕು ಬ್ಯಾಂಕ್. ಸೊ ಎಲ್ಲದಕ್ಕೂ ಆಧಾರ್ ಕಾರ್ಡ್ ಕೇಳ್ತಕ್ಕಂತ ಎಲ್ಲದಕ್ಕೂ ಆಧಾರ್ ಕಾರ್ಡ್ ಕೇಳ್ತಕ್ಕಂತ ಸರ್ಕಾರ, ಭಾರತ ಸರ್ಕಾರ, ಚುನಾವಣಾ ಆಯೋಗ ಚುನಾವಣಾ ಆಯೋಗ ಮಾತ್ರ ಆಧಾರ್ ಕಾರ್ಡ್ ಅನ್ನ ಒಪ್ಪಲ್ಲ, ಆಧಾರ್ ಕಾರ್ಡ್ ಅಲ್ಲ ಅಂತ ಹೇಳುತ್ತೆ, ಆಧಾರ್ ಕಾರ್ಡ್ ಅಲ್ಲ ಅಂತ ಹೇಳುತ್ತೆ. ಸೊ ಇದ್ರ ಎಷ್ಟರ ಮಟ್ಟಕ್ಕೆ ಸರಿ, ಇದ್ರ ಎಷ್ಟರ ಮಟ್ಟಕ್ಕೆ ಸರಿ ಅಂತ ಹೇಳಿ ಪ್ರಶ್ನೆಗಳನ್ನು ಕೇಳ, ಎಷ್ಟರ ಮಟ್ಟಿಗೆ ಅಂತ ಹೇಳಿ ಕೇಳ. ಇಲ್ಲಿ ಬಹಳ ಸ್ಪಷ್ಟವಾಗಿ ನಾನು ನಿಮ್ಗೆ ನೋಡಿ ಹೇಳೋದಕ್ಕೆ ಟ್ರೈ ಮಾಡ್ತಾ ಇರ್ತಕ್ಕಂಥ ಏನಂತಂದ್ರೆ, ಆಧಾರ್ ಕಾರ್ಡ್ ಅನ್ನ ಅತ್ಯಂತ ಪ್ರಬಲವಾಗಿ ವಿರೋಧಿಸಿದ್ದು ಅತ್ಯಂತ ಪ್ರಬಲವಾಗಿ ವಿರೋಧಿಸಿದ್ದು ಬಿಜೆಪಿ ಸರ್ಕಾರ, ನರೇ ಪ್ರಧಾನಿ, ಈಗ ಪ್ರಧಾನಿ ಆಗಿರ್ತಕ್ಕಂಥ ನರೇಂದ್ರ ಮೋದಿ ಇವರು ಈ ಒಂದು ಇದನ್ನ ಆಧಾರ್ ಕಾರ್ಡ್ ಅನ್ನ ವಿರೋಧಿಸ್ತಾರೆ. ಸೊ ಮತ್ತೆ ಆಧಾರ್ ಕಾರ್ಡ್ ಅನ್ನ ವಿರೋಧಿಸಿದ ಮೇಲೆ ಅದೇ ಆಧಾರ್ ಕಾರ್ಡ್ ಅನ್ನ ಅದೇ ಆಧಾರ್ ಕಾರ್ಡ್ ಅನ್ನ ಒಪ್ಕೋತಾರೆ. ಆಮೇಲೆ ಆಧಾರ್ ಕಾರ್ಡ್ ಅನ್ನು ಒಪ್ಕೊಂಡ್ಮೇಲೆ ಅದು ಮತ್ತೆ ಈಗ ಆಧಾರ್ ಕಾರ್ಡ್ ಅನ್ನು ಒಪ್ಕೊಂಡಾದ್ಮೇಲೆ ಒಪ್ಕೊಂಡಾದ್ಮೇಲೆ ಚರ್ಚೆಗಳಾದ್ಮೇಲೆ ಸೊ ಅದೇ ಆಧಾರ್ ಕಾರ್ಡ್ ಅನ್ನ ಈಗ ನಾವು ಒಪ್ಪಲ್ಲ ಅಂತ ಹೇಳಿಸ್ತಾರೆ. ಯಾವ ಆಧಾರ್ ಕಾರ್ಡ್ ಅನ್ನ ನೀವು ಒಪ್ಪಲ್ಲ ಅಂತ ಹೇಳಿದ್ರೋ, ಯಾವ ಆಧಾರ್ ಕಾರ್ಡ್ ಅನ್ನ ಪ್ರತಿಭಟನೆ ಮಾಡಿದ್ರೋ, ಸೊ ಅದೇ ಕಾರ್ಡ್ ಅನ್ನ ಒಪ್ಕೊಟ್ಲಿ ಅಂತ ಹೇಳಿ ಅದನ್ನೇ ಇವರು ಇಷ್ಟು ಇಡೀ ದೇಶದಲ್ಲಿ ಆಧಾರ್ ಕಾರ್ಡ್ ಕೊಟ್ಟಿದೀವಿ ಅಂತೇಳಿ ದೇಶ ವಿದೇಶಗಳಲ್ಲಿ ಬೊಂಬಡಿ ಬಾರಿಸ್ಕೊಂಡ್ಬರ್ತಾರೆ, ಪಿಟೋರ ಪಿಟೋರ ಬಾರಿಸ್ಕೊಂಡ್ಬರ್ತಾರೆ. ಪಿಟೋರ ಬಾರಿಸ್ಕೊಂಡ್ ಬಂದ್ಮೇಲೆ ಮತ್ತೇನ್ ಮಾಡ್ತಾರೆ, ಇಲ್ಲಿ ಇಲ್ಲಿ ಬಂದು ಇಲ್ಲಿ ಮೋದಿ ಹೇಳ್ತಾ ಇದ್ರೆ ಆಧಾರ್ ಕಾರ್ಡ್ ಅನ್ನ ಒಪ್ಪಲ್ಲ ಅಂತ ಹೇಳ್ತಾರೆ. ಸೊ ಈಗ ಇವರ ಎಲ್ಲದರಲ್ಲಿ ಇವ್ರದೊಂದು ದ್ವಂದ್ವ ಇರುತ್ತೆ. ಆ ಈ ದ್ವಂದ್ವದಲ್ಲಿ ಆ ಒಂದು ಬೇಕಾದಷ್ಟು ಸಮಸ್ಯೆಗಳನ್ನು ಕೂಡ ಹೇಳ್ತಾರೆ. ಸೊ ಇಲ್ಲಿ ನಾವು ಮುಖ್ಯವಾಗಿ ಗಮನಿಸ್ತಕ್ಕಂಥದ್ದು, ನಾನು ಏನ್ ನೋಡಕ್ ಟ್ರೈ ಮಾಡ್ತಿದ್ದೆ ಅಂತಂದ್ರೆ, ಅಲ್ಲಿ ಹೇಳ್ತಾರೆ ಆಧಾರ್ ಕಾರ್ಡ್ ಅನ್ನ ವಿರೋಧಿಸ್ತಾರೆ, ಆಧಾರ್ ಕಾರ್ಡ್ ಅನ್ನ ಬೇಡ ಅಂತಾರೆ, ಆಧಾರ್ ಕಾರ್ಡ್ ಕೊನೆಗೆ ಆಧಾರ್ ಕಾರ್ಡ್ ಒಪ್ಕೋತಾರೆ, ಆಧಾರ್ ಕಾರ್ಡ್ ತಲೆ ಮೇಲೆ ಹೊತ್ಕೊಂಡು ಇಡೀ ದೇಶದಲ್ಲಿ ಮೆರೆಸ್ತಾರೆ, ವಿಶ್ವದಲ್ಲಿ ಮೆರೆಸ್ತಾರೆ, ಕೊನೆಗೆ ಈಗ ಆಧಾರ್ ಬೇಡ. ಸೊ ಇದು ಮೋದಿಯ ಲಯ ಅಂತ ಹೇಳಿ ಒಂದು ಪೋಸ್ಟ್ ಇತ್ತು. ಅದನ್ನ ಪವನ್ ಖೇರಾ, ಕಾಂಗ್ರೆಸ್ನ ಪವನ್ ಖೇರಾ ಮಾಡಿದ್ರು. ಇಲ್ಲಿ ನಾವು ಮುಖ್ಯವಾಗಿ ನಾವು ಗಮನಿಸ್ತಕ್ಕಂಥ ಏನಂದ್ರೆ, ಆ ಅಭಿಷೇಕ್ ಮನು ಸಿಂಘ್ವಿ ಹೇಳ್ತಕ್ಕಂಥ ಪ್ರಮುಖ ಮಾತುಗಳು, ನಾವು ಸುಪ್ರೀಂ ಕೋರ್ಟ್ಗೆ ಈ S I R special intensive revision ನ ನಾವು ಮಾಡಬೇಡಿ ಅಂತ ತಡೆಯಾಜ್ಞೆ ಕೋರಿರಲಿಲ್ಲ, ನಾವು ಕೇಳೇ ಇರಲಿಲ್ಲ ನಾವು. ಸೊ ಹಾಗಾಗಿ ಸ್ಟೇ ಕೊಡೋ ಪ್ರಶ್ನೆ ಬರೋದೇ ಇಲ್ಲ. ಮತ್ತೆ ನಾವು ವಾದವನ್ನ ಶುರುನೇ ಮಾಡಿಲ್ಲ, ಇನ್ನು ನಾವು ವಾದವನ್ನ ಶುರುನೇ ಮಾಡಿಲ್ಲ. ಕೆಲ ಕೇವಲ ಕೇವಲ ಕೆಲವೇ ಮಾತ್ರ ಜಡ್ಜ್ಗಳೇ ಜಾಸ್ತಿ ಮಾತಾಡಿದ್ದಾರೆ ನಾವು ಮಾತಾಡೋದಕ್ಕಿಂತ. ಸೊ ಇಲ್ಲಿ ಮುಖ್ಯವಾಗಿರ್ತಕ್ಕಂಥದ್ದು, ನಾವು ಸ್ಟೇ ಕೇಳೇ ಇಲ್ಲ, ಯಾಕೆಂದ್ರೆ ನಾವಿನ್ನು ಪೂರ್ಣವಾಗಿ ವಾದ ಮಾಡಿಲ್ಲ. ಸ್ಟೇ ಕೇಳ್ಬೇಕಂದ್ರೆ ಕಾರಣ ಇರ್ಬೇಕು. ಸ್ಟೇ ಕೇಳಿದ್ರೆ ಎಸ್ ಐ ಆರ್ ತಡೀರಿ ಅಂದಾಗ ನಾವು ಅದಕ್ಕೆ ಕಾರಣಗಳನ್ನು ಕೊಡ್ಬೇಕು. ಆದ್ರೆ ನಮಗೆ ಎಸ್ ಐ ಆರ್ ವಿರೋಧವನ್ನ ನಾವು ಮಾಡ್ತಾ ಇಲ್ಲ, ನೀವು ರಿವಿಷನ್ ಮಾಡಿ ಮಾಡಬೇಡಿ ಅಂತ ಹೇಳ್ತಾ ಇಲ್ಲ. ಆದ್ರೆ ಮಾಡೋ ಪ್ರೋಸೆಸ್ ಸರಿ ಇಲ್ಲ, ಹೀಗೆ ಮಾಡ್ಬೇಕು, ಅದು ಕಾನೂನು ಪ್ರಕಾರ ಹಾಗೆ ಮಾಡ್ಬೇಕು, ಅದನ್ನ ನಾವು ಹೇಳ್ತಾ ಇದೀವಿ.
ಅಂದ್ರೆ ಭಾರತ ಸರ್ಕಾರ ಕೊಟ್ಟಿರ್ತಕ್ಕಂಥ ಆಧಾರ್ ಕಾರ್ಡ್, ಭಾರತ ಸರ್ಕಾರ ಕೊಟ್ಟಿರೋ, ಚುನಾವಣಾ ಆಯೋಗವೇ ಕೊಟ್ಟಿರ್ತಕ್ಕಂಥ ಎಪಿಕ್ ಕಾರ್ಡ್ ಅಂದ್ರೆ election election voter I D card ಮತ್ತು ಪಡಿತರ ಅಂದ್ರೆ ಭಾರತ ಸರ್ಕಾರವೇ ಎಂಬತ್ತು ಕೋಟಿ ಜನರಿಗೆ ಎಂಬತ್ತು ಕೋಟಿ ಜನರಿಗೆ ಕೊಟ್ಟಿರ್ತಕ್ಕಂಥ ಪಡಿತರ ಚೀಟಿ, ಈ ಪಡಿತರ ಚೀಟಿಯನ್ನ ಪರಿಗಣಿಸಬೇಕು ಅಂತ ಹೇಳಿ ಹೇಳ್ತಾರೆ. ಸೊ ಇದನ್ನ ಇವರು ಹನ್ನೊಂದು ದಾಖಲೆಗಳಲ್ಲಿ ಇವೆಲ್ಲವನ್ನ ತೆಗೆದಾಕಿದ್ರು. ಪಾಸ್ಪೋರ್ಟ್ ಪಾಸ್ಪೋರ್ಟ್ ಮಾಡಿಸೋದು ಪಾಸ್ಪೋರ್ಟ್ ಮಾಡ್ಸೋಕೆ ನಿಮ್ಗೆ ಆಧಾರ್ ಕಾರ್ಡ್ ಕೊಡ್ಬೇಕು. ಪಾಸ್ಪೋರ್ಟ್ ಪಾಸ್ಪೋರ್ಟ್ ಮಾಡ್ಸೋಕೆ ನಿಮ್ಗೆ ರೇಷನ್ ಕಾರ್ಡ್ ಕೊಡ್ಬೇಕು. ಪಾಸ್ಪೋರ್ಟ್ ಮಾಡಿಸೋದಕ್ಕೆ ನಿಮ್ಗೆ ಆಧಾರ್ ಕಾರ್ಡ್ ಅನ್ನು ಕೊಡ್ಬೇಕು. ಪಾಸ್ ಪಾಸ್ಪೋರ್ಟ್ ಅನ್ನು ಒಪ್ತಾರಂತೆ, ಅದ್ರಲ್ಲಿ ಅದಕ್ಕೆ ಕೊಡಬೇಕಾದಂತ ಪಾಸ್ಪೋರ್ಟ್ ಮಾಡಕ್ ಬೇಕಾದಂತ ಪೂರಕ ದಾಖಲೆಗಳನ್ನ ಅದನ್ನು ಒಪ್ಪಲ್ಲ ಅಂತ. ಅಫ್ಕೋರ್ಸ್ ಇವ್ರು ಹೇಳ್ಬೋದು, ಈಗ ಆಧಾರ್ ಕಾರ್ಡ್ ಡೂಪ್ಲಿಕೇಟ್ ಆಗ್ಬೋದು, ಇದು ಡೂಪ್ಲಿಕೇಟ್ ಆಗ್ಬೋದು ಅಂತ ಹೇಳಿ. ಈಗ ಉದಾಹರಣೆಗೆ ನೀವು ರೇಷನ್ ಕಾರ್ಡ್ ತಗೊಳ್ಳಿ. ರೇಷನ್ ಕಾರ್ಡ್ ಹೇಗಿರುತ್ತೆ ಅಂತಂದ್ರೆ, ರೇಷನ್ ಕಾರ್ಡ್ ಅನ್ನ ನೀವು ಪ್ರತಿ ತಿಂಗಳು ನೀವು ಅದನ್ನ ಬಳಸ್ಬೇಕು, ರೇಷನ್ ತಗೋತಾರೆ. ರೇಷನ್ ತಗೊಳ್ಳಿಲ್ಲ ಅಂದ್ರೆ, ಒಂದ್ ತಿಂಗಳು ಎರಡು ತಿಂಗಳು ತಗೊಂಡಿಲ್ಲ ಅಂದ್ರೆ ಆ ಕಾರ್ಡ್ ಅನ್ನೇ ರದ್ದು ಮಾಡಿಬಿಡ್ತಾರೆ. ಹಸಿರು ಕಾರ್ಡ್ ಅಥವಾ ರೇಷನ್ ಕಾರ್ಡ್ ಚಾಲ್ತಿಲಿ ಇದೆ ಅಂತಂದ್ರೆ ಅವರು ಆ ಚೀಟಿ ಹೊಂದಿರತಕ್ಕಂಥವ್ರು ಬದುಕಿದ್ದಾರೆ ಅಂತ ಅರ್ಥ, ಅವರು ಭಾರತ ನಾಗರಿಕರು ಅಂತ ಅರ್ಥ. ಮತ್ತು ಅವ್ರು ಎಲ್ಲಿ ರಿಜಿಸ್ಟರ್ ಮಾಡಿದಾರೋ ಅದು ಆ ರೇಷನ್ ಕಾರ್ಡು, ಆ ಜಾಗದಲ್ಲಿ ಅವರು ರೇಷನ್ ತಗೋತಾ ಇದ್ದಾರೆ ಅಂತ ಅರ್ಥ. ಅಂದ್ರೆ ಅಲ್ಲಿ ವಾಸವಾಗಿದ್ದಾರೆ ಅಂತ ಹೇಳಿ ಅರ್ಥ ಆಯ್ತು. ಸೊ ಇಂತಹ ಕಾಮನ್ ಸೆನ್ಸ್ ಇವ್ರಿಗಿರಲ್ವಾ ಚುನಾವಣಾ ಆಯೋಗಕ್ಕೆ? ಇರುತ್ತೆ. ಆದ್ರೆ ಇಲ್ಲಿ ರಾಜ್ಯದಲ್ಲಿ ಒಂದು ಕೆಯಾಸ್, ಒಂದು ಕೆಯಾಸ್ ಅಂದ್ರೆ ಒಂದು ಗಲಭೆ, ಆತಂಕ, ಆತಂಕದ ವಾತಾವರಣ ಉಂಟು ಮಾಡಬೇಕು ಈ ರೀತಿಯ ಕೆಲಸಗಳನ್ನು ಮಾಡಲೇಬೇಕಾಗುತ್ತೆ ಅನ್ನೋ ರೀತಿಯಲ್ಲಿ ಇಲ್ಲಿ ಮಾತನಾಡ್ತಾರೆ. ಇನ್ನು ಮುಖ್ಯವಾಗಿ ನಾವು ಗಮನಿಸಬೇಕಂತದ್ದು, ಸ್ಟೇ ನಾವು ಕೊಟ್ಟು ನಾವು ಕೇಳಿಲ್ಲ, ಹಾಗಾಗಿ ಏನು ಸಮಸ್ಯೆ ಇಲ್ಲ. Voter Aadhaar card, voter I D card, ration card ಈ ಮೂರನ್ನು ಚುನಾವಣಾ ಆಯೋಗ ಪರಿಗಣಿಸಬೇಕು ಅಂತ ಹೇಳಿ ಏನು ಒಂದು ವಿರೋಧ ಪಕ್ಷಗಳ ವಕೀಲರುಗಳು ಅಭಿಷೇಕ್ ಮನು ಸಿಂಘ್ವಿ, ಕಪಿಲ್ ಸಿಬ್ಬಲ್ ಇವರೆಲ್ಲರೂ ಕೂಡ ವಾದ ಮಾಡ್ತಾರೆ. ಇಲ್ಲಿ Aadhaar card, voter I D card, ration card ಇವನ್ನ ಕನ್ಸಿ ಕನ್ಸಿಡರ್ ಮಾಡಬೇಕು. ಇನ್ನು ಈ ಈ ಇದರಲ್ಲೇ in the interest of justice, ಈ ಕಾ ಈ ಪ್ರಕರಣದಲ್ಲಿ ನ್ಯಾಯ ನ್ಯಾಯ ಉಳಿಬೇಕು ಅಂತಂದ್ರೆ in the interest of justice Election Commission should accept Election Commission should accept these documents. ಇವುಗಳನ್ನ ನೀವು ತಗೋಬೇಕಾಗತ್ತೆ, ಇದನ್ನ ನೀವು ಬಿಟ್ಟು ಎಲೆಕ್ಷನ್ ಮಾಡೋಕ್ಕಾಗಲ್ಲ ಅಂತ ಹೇಳಿ ಸರ್ಕಾರ, ಸಾರಿ, ಸುಪ್ರೀಂ ಕೋರ್ಟ್ ಹೇಳುತ್ತೆ. ಮತ್ತು ಇದನ್ನ ಇದನ್ನೇ ಅಭಿಷೇಕ್ ಮನು ಸಿಂಘ್ವಿ ಕೂಡ ಇವತ್ತು ತಮ್ಮ ಭಾಷಣದಲ್ಲಿ ಹೇಳಿದ್ದಾರೆ. ಎಲೆಕ್ಷನ್ ಕಮಿಷನ್ ಬೇರೆ ದಾರಿ ಇಲ್ಲ. ಈಗ ಏಯ್ಟಿ ಪರ್ಸೆಂಟ್ ಫಾರಮ್ಸ್ ಕಲೆಕ್ಟ್ ಮಾಡಿದೀವಿ ಅಂತ ಹೇಳ್ತಾರೆ. ಇದು ಎಷ್ಟು ಮಟ್ಟಿಗೆ ಸರಿ? ಎಲೆಕ್ಷನ್ ಪರ್ಸೆಂಟ್ ಎಂಬತ್ ಪರ್ಸೆಂಟ್ ನೀವು ಕಲೆಕ್ಟ್ ಮಾಡಿದ ಅಂತಂದ್ರೆ, ಈಗಾಗಲೇ ನಾನು ಹೇಳಿದೆ, ಅದು ಅಜಿತ್ ಅಂಜುಮ್ ಅವರು ಹಾಕಿರ್ತಕ್ಕಂಥ ವಿಡಿಯೋದಲ್ಲಿ ಬಹಳ ಸ್ಪಷ್ಟವಾಗಿದೆ. ಖಾಲಿ ಖಾಲಿ ಫಾರಂಗಳನ್ನ ಇಟ್ಕೊಂಡಿದ್ದಾರೆ, ಬರೀ ಹೆಸರುಗಳನ್ನ ಫಾರಂಗಳನ್ನ ಬರೆದಿಟ್ಕೊಂಡಿದ್ದಾರೆ, ಅದರಲ್ಲಿ ಯಾವುದೇ ಮಾಹಿತಿಗಳಿಲ್ಲ, ಯಾವುದೇ ಸಹಿ ಇಲ್ಲ. ಸೊ ಈ ರೀತಿಯ ಒಂದು ಕೆಲಸವನ್ನು ಕೂಡ ಇವರು ಮಾಡ್ತಾ ಇದ್ದಾರೆ. ಇದು ಒಂದು ಆತಂಕಕಾರಿ ಬೆಳವಣಿಗೆ. ಒಟ್ಟಿನಲ್ಲಿ ನಾವು ಮುಖ್ಯವಾಗಿ ಗಮನಿಸ್ತಕ್ಕಂಥದ್ದಂದ್ರೆ ಈ ಕೇಸಲ್ಲಿ ಈ ಕೇಸಲ್ಲಿ ಗಮನಿಸ್ಬೇಕು ಅಂತಂದ್ರೆ ಇಲ್ಲಿ ಯಾವುದೇ ಕಾರಣಕ್ಕೂ ಯಾವುದೇ ಕಾರಣಕ್ಕೂ ಚುನಾವಣಾ ಆಯೋಗ ಈ ಬಿಹಾರ ಚುನಾವಣೆಯನ್ನ ಸೋಲೋದಕ್ಕೆ ತಯಾರಿಲ್ಲ. ಏನಿದು ಚುನಾವಣಾ ಆಯೋಗ ಸೋಲೋದಕ್ಕೆ ತಯಾರಿಲ್ಲ ಅಂತ ಹೇಳ್ತಿಲ್ಲ, ಯಾಕಂದ್ರೆ ಚುನಾವಣಾ ಆಯೋಗ ಇವತ್ತು ಅದು ಒಂದು ಇಂಡಿಪೆಂಡೆಂಟ್ ಬಾಡಿಯಾಗಿ ಉಳಿದೇ ಇಲ್ಲ. ಸೊ ಅದನ್ನು ಸಂಪೂರ್ಣವಾಗಿ ನಿಯಂತ್ರಣ ಮಾಡ್ತಕ್ಕಂಥ ಪ್ರಧಾನಿ ನರೇಂದ್ರ ಮೋದಿ ಮತ್ತು ಅಮಿತ್ ಶಾ. ಸೊ ಇವತ್ತು ನಮಗೆ ಮುಖ್ಯವಾಗಿ ಗಮನಿಸ್ತಕ್ಕಂಥ ವಿಚಾರ ಏನಂತಂದ್ರೆ, ಒಂದು ರಾಷ್ಟ್ರ ಒಂದು ಚುನಾವಣೆ, ಒಂದು ರಾಷ್ಟ್ರ ಒಂದು ಚುನಾವಣೆಯನ್ನ ನಿರ್ಧಾರ ಮಾಡೋಕ್ಕೋಸ್ಕರ ನಿನ್ನೆ ಈ ಒಂದು ಸಮಿತಿಯ ಮುಂದೆ ನಾಲ್ವರು ಚೀಫ್ ಜಸ್ಟಿಸ್ ಆಫ್ ಇಂಡಿಯಾ ಇಲ್ಲಿ ಪಾಲ್ಗೊಂಡಿದ್ರು, ನಿವೃತ್ತ ನಿವೃತ್ತ ಚೀಫ್ ಜಸ್ಟಿಸ್ಗಳು. ಸೊ ಇವರು ಇದ್ದಂತಹ ಸಂದರ್ಭದಲ್ಲಿ ಇಲ್ಲಿ ಒಂದು ವ್ಯವಸ್ಥೆಯನ್ನ ನೋಡ್ಬೇಕಾದಾಗ ಅಲ್ಲಿ ಹಣಕಾಸಿನ ವ್ಯವಸ್ಥೆ, ಶಿಕ್ಷಣ ವ್ಯವಸ್ಥೆಗಳು ಆಗ್ಬೇಕಾಗುತ್ತೆ. ಸೊ ಅದಕ್ಕೆ ಕೇವಲ ಅನ್ಯರು ದುಡಿದ್ರೆ ಅಲ್ಲ, ತಾವು ದುಡಿದ್ರು ಕೂಡ ಈ ಒಂದು ವ್ಯವಸ್ಥೆಯನ್ನ ಕಟ್ಟೋದಕ್ಕೆ ಸಾಧ್ಯ, ಕುಟುಂಬನ ಕಟ್ಟಕ್ ಸಾಧ್ಯ ಅನ್ನೋ ಭಯ ಒಂದು ವಾತಾವರಣದಲ್ಲಿ ಜನ ಈಗ ಬದುಕ್ತಾ ಇದ್ದಾರೆ. ಸೊ ಇಂಥ ಬದುಕುವಂತ ಸಂದರ್ಭದಲ್ಲಿ ಈಗ ಒಂದು ರಾಷ್ಟ್ರ ಒಂದು ಚುನಾವಣೆ ಅಂತ ಹೇಳಿ ಮಾಡ್ಲಾಗ್ತಾ ಇದೆ. ಮೂವತ್ತನೇ ತಾರೀಕು ಈ J P J J C P J J P C J P C ಸಭೆ ನಿರೀಕ್ಷೆಯನ್ನ ಒಂದು ಕಡೆ ಮಾಡ್ತಾ ಇದೆ. So joint parliamentary committee, J P C, joint parliamentary committee. So ಈ ಜಾಯಿಂಟ್ ಪಾರ್ಲಿಮೆಂಟರಿ ಕಮಿಟಿಯ ಮುಂದೆ ಈ ಒಂದು ಸಚಿವರುಗಳು ಮತ್ತು ಮುಖ್ಯಮಂತ್ರಿಗಳು ಸೇರೋದ್ರಿಂದ ಅಲ್ಲಿ ಆಗ್ತಕ್ಕಂತ ಒಂದು ಟ್ರಾಫಿಕ್ ಜಾಮ್, ಅವ್ಯವಸ್ಥೆ ಇವೆಲ್ಲವನ್ನು ಕೂಡ ಇಲ್ಲಿ ಗಮನಿಸ್ತಾರೆ. ಸೊ ಇಂತಹ ಸಂದರ್ಭದಲ್ಲಿ ಒಂದು ರಾಷ್ಟ್ರ ಒಂದು ಚುನಾವಣೆಯನ್ನ ತಂದಾಗ ಜುಲೈ ಮೂವತ್ತನೇ ತಾರೀಕು ಜೆ ಪಿ ಸಿ ಸಭೆ ಈಗಾಗಲೇ ಇವತ್ತು ನಿವೃತ್ತ ನ್ಯಾಯಾಧೀಶರು ಸಲಹೆಯನ್ನು ಕೊಟ್ಟಿದ್ದಾರೆ. ಸೊ ಜೆ ಪಿ ಸಿ ಮುಂದೆ ಇರ್ತಕ್ಕಂಥ ಈ ಜೆ ಪಿ ಸಿ ಮುಂದೆ ಇರ್ತಕ್ಕಂಥ ಒಂದು ರಾಷ್ಟ್ರ ಒಂದು ಚುನಾವಣೆಯನ್ನ ಕ್ಲಿಯರ್ ಮಾಡಿದ್ರೆ ಸೊ ಅದು ಮಸೂದೆ ರೂಪವಾಗಿ ಸಂಸತ್ತಿನ ಮುಂದೆ ಬರುತ್ತೆ. ಸಂಸತ್ತಿನಲ್ಲಿ ಏನು ಎಲೆಕ್ಟ್ ಎಲೆಕ್ಟ್ರೋಲ್ ಬಾಂಡ್ ಎಲೆಕ್ಟ್ರೋಲ್ ಒಂದು ಸಮಸ್ಯೆ ಸಂಬಂಧಪಟ್ಟ ಹಾಗೆ ಏನೋ ಒಂದು ದೊಡ್ಡ ಪ್ರಚಾರವನ್ನ ಮಾಡ್ತಾ ಇದ್ರು. ಸೊ ಆ ಪ್ರಚಾರಕ್ಕೆ ಕೂಡ ಅಲ್ಲಿ ಒಂದು ಫುಲ್ ಸ್ಟಾಪ್ ಬೀಳ್ತಕ್ಕಂಥ ಸಾಧ್ಯತೆ ಇರುತ್ತೆ. ಅಂದ್ರೆ ಏನು ಮಾಧ್ಯಮಗಳನ್ನ ಮಾಧ್ಯಮಗಳು ಇಟ್ಕೊಂಡು ನೀವು ಜನರನ್ನ ದಿಕ್ ತಪ್ಪಿಸ್ತೀರಿ ಅನ್ನೋದು ಕೂಡ ಇಲ್ಲಿ ಸಾಧ್ಯವಾಗುತ್ತೆ. ಸೊ ಒಂದು ರಾಷ್ಟ್ರ ಒಂದು ಚುನಾವಣೆಯನ್ನ ಜುಲೈ ಮೂವತ್ತನೇ ತಾರೀಕು ಒಂದು ಸಭೆಯನ್ನ, ಜೆ ಪಿ ಸಿ ಸಭೆಯನ್ನ ಕರೆಯಲಾಗಿದೆ. ಸೊ ಈ ಜೆ ಪಿ ಸಿ ಸಭೆಯಲ್ಲಿ ಏನ್ ಮಾಡ್ತಾರೆ, ಆ ಒಂದು ರಾಷ್ಟ್ರ ಒಂದು ಚುನಾವಣೆಯ ಮಹತ್ವ ಇನ್ನು ಯಾಕೆ ಬೇಕು ಅನ್ನೋದನ್ನು ಕೂಡ ಹೇಳಲಾಗುತ್ತೆ ಅಂತ. ಆದ್ರೆ ಹೇಳಲಾಗುತ್ತೆ ಅಂತ ಈಗ ಹೇಳಿದ್ರು ಕೂಡ ಈಗಾಗಲೇ ಅವ್ರಿಗೆ ಆ ಅವರಿಂದ ಎಲ್ಲ ಮಾಹಿತಿ ತೆಗೆದುಕೊಂಡು ಕೆಲವು ನಿರ್ಧಾರಗಳನ್ನು ತಗೊಳ್ಳಕ್ಕೆ ಶುರು ಮಾಡಿದ್ದಾರೆ. ಸೊ ಆ ನಿರ್ಧಾರಗಳು ಎಷ್ಟು ಮಟ್ಟಿಗೆ ಅಪಾಯಕಾರಿಯಾಗಿವೆ, ಎಷ್ಟು ಮಟ್ಟಿಗೆ ಪ್ರಜಾಪ್ರಭುತ್ವ ನಾಶ ಮಾಡ್ತೇವೆ ಅನ್ನೋದು ಕೂಡ ನಾವಿಲ್ಲಿ ತಿಳ್ಕೋಬೇಕು. ಒಂದು ರಾಷ್ಟ್ರ ಒಂದು ಚುನಾವಣೆ ಏನು ಜುಲೈ ಮೂವತ್ತನೇ ತಾರೀಕು ಮುಂದಿನ ಜಂಟಿ ಸಮಿತಿ ಸಂಸದೀಯ ಸಮಿತಿ ಸಭೆ ನಡೆಯುತ್ತೆ ಅಂತ ಹೇಳಿ ಅದರ ಅಧ್ಯಕ್ಷ ಪಿ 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 ಚೌಧರಿ ಹೇಳಿ ಪಿ ಪಿ ಸಿ ಅಂತ. ಈ ನ್ಯಾಯಮೂರ್ತಿ ರಾಜೇಂದ್ರ ಮಲ್ ರಾಜೇಂದ್ರ ಮಲ್ ಲೋಧಾ, ನ್ಯಾಯಮೂರ್ತಿ ಶರದ್ ಅರವಿಂದ್ ಬೋಗ್ಡೆ ಅವರು ತಮ್ಮ ಅಭಿಪ್ರಾಯವನ್ನ ಇವರು ಈ ರೀತಿ ಒಂದು ಘಟನೆ ನಡೀತು ಅಂತ ಕೂಡ ಒಂದು ವ್ಯಕ್ತಪಡಿಸ್ತಾರೆ. ಸೊ ಮಸೂದೆ ಶಿಫಾರಸು ಸಿದ್ಧಪಡಿಸುವ ಸಂಬಂಧ ನ್ಯಾಯಮೂರ್ತಿಗಳು ಮತ್ತು ಕಾನೂನು ತಜ್ಞರ ಅಭಿಪ್ರಾಯ ಸಂಗ್ರಹಿಸಲಾಗಿದೆ. ಶುಕ್ರವಾರ ನಡೆದಂತಹ ಎಂಟನೇ ಸಭೆಯಲ್ಲಿ ಸುಪ್ರೀಂ ಕೋರ್ಟ್ನ ನಿವೃತ್ತ ಮುಖ್ಯ ನ್ಯಾಯಮೂರ್ತಿಗಳಾದಂತಹ G S Khehar, D Y Chandrachud ಕೂಡ ತಮ್ಮ ಅಭಿಪ್ರಾಯಗಳನ್ನ ದಾಖಲಿಸಿದ್ದಾರೆ ಅಂತ ಕೂಡ ಹೇಳ್ತಾರೆ. ಸೊ ಅಭಿಪ್ರಾಯಗಳನ್ನ ದಾಖಲಿಸೋದು ಅಷ್ಟೇ ಅಲ್ಲ, ನಾವು ಮುಖ್ಯ ನಮ್ಗೆ ಹೋರಾಟ ಅಂದ್ರೆ ಅನ್ಯಾಯದ ವಿರುದ್ಧ ಹೋರಾಟವನ್ನ ಮಾಡ್ತಕ್ಕಂಥ ಕೆಲಸ ಕೂಡ ಆಗ್ಬೇಕು. ಸೊ ಈ ಕೆಲಸದ ಒತ್ತಡಕ್ಕೋಸ್ಕರದಲ್ಲಿ ಆರೋಗ್ಯವನ್ನು ಕೂಡ ಕಳ್ಕೊಳ್ಳದೆ ಇರ್ತಕ್ಕಂಥ ಆರೋಗ್ಯ ಕಾಳಜಿ, ಮಾನಸಿಕ ಕಾಳಜಿ ಕೂಡ ಇರ್ಬೇಕಾಗತ್ತೆ. ಸೊ ಇಂಥ ಸಂದರ್ಭ ಈಗ ನಾವು ಮುಂದೆ ಇರ್ತಕ್ಕಂಥ one nation one election, so ಇದನ್ನ ವಿರೋಧಿಸ್ತಾ ಇದಾರ ಅಥವಾ ಆರಾಧಿಸ್ತಾ ಇದಾರ ಅಥವಾ ಅದನ್ನ ಹೊಗಳ್ತಾ ಇದಾರ ಅಂತ ನಾವು ಗಮನಕ್ಕೆ ಬಂದ್ರೆ, ಸದ್ಯಕ್ಕೆ ಇಲ್ಲಿ ಕರ್ನಾಟಕ ಕರ್ನಾಟಕ ನಮ್ದು, ಕರ್ನಾಟಿಗರೇ ಆಳ್ಬೇಕು ಮತ್ತು ರಾಜಕಾರಣಿಗಳು ಕರ್ನಾಟಕವನ್ನ ಮುಗಿಸಿದರೆ ಸೊ ಅವ್ರಿಗೊಂದು ಪಾಠ ಕಲಿಸ್ಬೇಕು ಅನ್ನೋ ಒಂದು ಒಂದು ದೊಡ್ಡ ಮುನ್ಸೂಚನೆ ಕೂಡ ಈ ಈ ಒಂದು ಸಂದರ್ಶನ ಕಾಣುತ್ತೆ. ಆದ್ರೆ ಮಸೂದೆ ಶಿಫಾರಸು ಸಿದ್ಧಪಡಿಸಿದಂತಹ ಏನು ನ್ಯಾಯಮೂರ್ತಿಗಳು ಮತ್ತು ಕಾನೂನು ತಜ್ಞರು ಅಭಿಪ್ರಾಯವನ್ನು ಕೂಡ ಕೊಟ್ಟಿದ್ದಾರೆ. ನಿನ್ನೆ ನಾಲ್ಕು ಜನ ಮುಖ್ಯ ನ್ಯಾಯಾಧೀಶಗಳು ಏನು ಅಭಿಪ್ರಾಯ ಕೊಟ್ಟರು ಅಂದ್ರೆ, ಯಾವುದೇ ಕಾರಣಕ್ಕೂ ಚುನಾವಣಾ ಆಯೋಗಕ್ಕೆ ಪರಮಾಧಿಕಾರವನ್ನು ಕೊಡಬಾರದು ಅಂತೇಳಿ ಹೇಳಿ. ಸೊ ಪರಮಾಧಿಕಾರ ಕೊಡಬಾರದು ಅಂದ್ರೆ ಕೊಡಬಾರದು. ಸೊ ಇಂಥ ಸಂದರ್ಭದಲ್ಲಿ ಇವತ್ತು ಈಗ ನಮ್ಮ ಮುಂದೆ ಇರ್ತಕ್ಕಂಥದ್ದು ಚುನಾವಣಾ ಆಯೋಗ. ಚುನಾವಣಾ ಆಯೋಗ ಒಂದ್ ವೇಳೆ ಒನ್ ನೇಷನ್ ಒನ್ ಎಲೆಕ್ಷನ್ ನ ತಂದ್ಬಿಟ್ರೆ ಏನಾಗುತ್ತೆ? ಸೊ ಮತ್ತೆ ಈ ಬಿಹಾರದಲ್ಲಿ ಚುನಾವಣೆ ನಡೆಸೋದಕ್ಕೆ ರಾಹುಲ್ ಗಾಂಧಿ ಮತ್ತು ತೇಜಸ್ವಿ ಯಾದವ್ ದೊಡ್ಡ ಪ್ರತಿಭಟನೆ ಮಾಡಿದ್ರೆ ಏನಾಗುತ್ತೆ? ಸೊ ಏನಾಗುತ್ತೆ ಅಂದ್ರೆ ಬಹಳ ಸರಳವಾಗಿದೆ. ಮಧ್ಯಂತರ ಚುನಾವಣೆ ಬರ್ತಕ್ಕಂಥ ಸಾಧ್ಯತೆ ಇದೆ. ಈ ಮಧ್ಯಂತರ ಚುನಾವಣೆ ಮಧ್ಯಂತರ ಚುನಾವಣೆನ ಬಂದು ಲೋಕಸಭೆಯನ್ನ ವಿಸರ್ಜಿಸ್ತಕ್ಕಂಥ ಸಾಧ್ಯತೆ ಇದೆ. ಲೋಕಸಭಾ ವಿಸರ್ಜನೆ ಆಯ್ತು ಅಂತಂದ್ರೆ, ಅಂದ್ರೆ ಬಿಹಾರದಲ್ಲಿ ಗಲಾಟೆ ನಡೀತಾ ಇದೆ, ಮಣಿಪುರದಲ್ಲಿ ಗಲಾಟೆ ನಡೀತಾ ಇದೆ. ಸೊ ಮತ್ತೆ ಇಲ್ಲಿ ಈಗ ಎಲೆಕ್ಷನ್ ಕಮಿಷನ್ ಸಂಬಂಧಪಟ್ಟಂಗೆ ಇಡೀ ರಾಷ್ಟ್ರಾದ್ಯಂತ ಪ್ರತಿಭಟನೆಗಳ ಮೆರವಣಿಗೆಗಳು ನಡೆಯಕ್ಕೆ ಶುರುವಾಗುತ್ತವೆ. ಸೊ ಈ ಇಂತಹ ಸಂದರ್ಭದಲ್ಲಿ ಆ ವಹಿವಾಟು ವ್ಯಾಪಾರ ನಡೆಯೋದು ಕಷ್ಟ. ಸೊ ಈ ಈಗ ಎಚ್ಚೆತ್ಕೋಬೇಕು ಅಂತ ಹೇಳಿ ಜನರು ಅರ್ಥ ಮಾಡ್ಕೋಬೇಕು. ಸೊ ಈ ಅರ್ಥ ಮಾಡ್ಕೊಳ್ಳೋದಿದ್ರೆ ಸರ್ಕಾರ ನಮ್ಮದೇ ಅಂತಿದ್ರು ಇದು ಅಧಿಕಾರಿಗಳಿಂದ ಅಧಿಕಾರಿಗಳಿಗಾಗಿ ಅಧಿಕಾರಿಗಳಿಗೋಸ್ಕರ ಅನ್ನೋದಾಗುತ್ತೆ. ಸೊ ಇದನ್ನ ಎಚ್ಚೆತ್ಕೊಂಡು ನಾವು ಈ ಒಂದು ಭ್ರಷ್ಟ ಕಳ್ಳ ಚುನಾವಣಾ ಆಯೋಗದಿಂದ ಭಾರತದ ಪ್ರಜಾಪ್ರಭುತ್ವವನ್ನು ಉಳಿಸ್ಕೊಳ್ಬೇಕಾಗಿದೆ. ಸೊ ಇವತ್ತು ಬೀದಿ ಬೀದಿಯಲ್ಲಿ ಒಂದು ವ್ಯವಸ್ಥೆಯನ್ನ ಪ್ರಶ್ನೆ ಮಾಡ್ತಕ್ಕಂಥ ಮತ್ತು ಅವರಿಂದ ಆಗ್ತಕ್ಕಂಥ ತೊಂದರೆಗಳನ್ನು ಕೂಡ ಹೇಳ್ತಕ್ಕಂಥ ಪ್ರಯತ್ನವನ್ನ ಕೂಡ ಮಾಡಬೇಕು. ಇದು ನಮ್ಮ ಮುಕ್ತ ಪತ್ರಿಕೋದ್ಯಮ, ನಿರ್ಭಯ ಪತ್ರಿಕೋದ್ಯಮ ಮತ್ತು ಆ ನಿಖರ ಪತ್ರಿಕೋದ್ಯಮ. ಸೊ ನಮ್ಗೆ ನೋಡಿದಕ್ಕೆ, ಬೆಂಬಲಿಸೋದಕ್ಕೆ ಧನ್ಯವಾದಗಳು. ಮತ್ತೆ ಹೆಚ್ಚೆಚ್ಚು ಸುದ್ದಿಗಳು ನಿಮಗೆ ತರ್ತಾ ಇರ್ತೀವಿ. ಅಲ್ಲಿವರೆಗೂ SION kannada ನೋಡ್ತಾರೆ, ಮುಕ್ತ ಪತ್ರಿಕೋದ್ಯಮ. ನಮಸ್ಕಾರ.